ಆರನೇ ಪ್ರಶ್ನೆ, ಹದಿನೆಂಟುನೂರ ಐವತ್ತೇಳರ ಹೋರಾಟದ ಸಮಯದಲ್ಲಿ ಬ್ಯಾರಕ್ಪುರದಲ್ಲಿ ಬ್ರಿಟಿಷ್ ಅಧಿಕಾರಿಯನ್ನು ಕೊಂದ ಸೈನಿಕ ಯಾರು? ಇಲ್ಲಿ ದಂಗೆ ಏಳೋದಿಕ್ಕೆ ಸೈನಿಕ ಕಾರಣಗಳು ಒಂದು ಕಾರಣ ಆಯ್ತು ಅಲ್ವಾ? ಸೊ ಒಬ್ಬ ಸೈನಿಕ ಕಾರಣಗಳಲ್ಲಿ ಒಬ್ಬ ಸೈನಿಕ ಬ್ಯಾರಕ್ಪುರದಲ್ಲಿ ಬ್ರಿಟಿಷ್ ಅಧಿಕಾರಿಯನ್ನ ಕೊಲ್ತಾನೆ. ಆ ಸೈನಿಕ ಯಾರು? ಹದಿನೆಂಟುನೂರ ಉತ್ತರ ನೋಡಿ, ಹದಿನೆಂಟುನೂರ ಐವತ್ತೇಳರ ಹೋರಾಟದ ಸಮಯದಲ್ಲಿ ಬ್ಯಾರಕ್ಪುರದಲ್ಲಿ ಭಾರತೀಯ ಸೈನಿಕ ಮಂಗಲ್ ಪಾಂಡೆಯು ಬ್ರಿಟಿಷ್ ಅಧಿಕಾರಿಯನ್ನು ಕೊಂದನು. ಆಮೇಲೆ ಮಂಗಲ್ ಪಾಂಡೆಯನ್ನು ಹಿಡಿದು ಗಲ್ಲಿಗೇರಿಸಲಾಯಿತು. ಸೊ ಇದರಿಂದ ಕಿಚ್ಚು, ಹೋರಾಟದ ಕಿಚ್ಚು ಹೆಚ್ಚಾಯಿತು. ಓಕೆ, ಸೊ ಇದು ಒಂದು ಕಾರಣ ಕೂಡ ಆಯಿತು ಹದಿನೆಂಟುನೂರ ಐವತ್ತೇಳರ ದಂಗೆಗೆ. ಸೊ ಆ ಸೈನಿಕ ಯಾರು ಮಕ್ಕಳೇ? ಆತ ಬೇರೆ ಯಾರು ಅಲ್ಲ, ಮಂಗಲ್ ಪಾಂಡೆ.